ನಿನ್ನ ಗುರಿ ನಿನ್ನ ದೃಷ್ಟಿಯಲ್ಲಿದ್ದರೆ ನಿನ್ನ ಪಾದಗಳು ಯಾವತ್ತೂ ಸರಿಯಾದ ದಾರಿಗೇ ಹೋಗುತ್ತವೆ. If your goal is in sight, your feet will always find the right path. ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಸಣ್ಣ ಹೆಜ್ಜೆಯೇ ದೊಡ್ಡ ಸಾಧನೆಯ ಮೂಲ. A small step is the beginning of a great achievement. ನಮ್ಮ ಕನಸುಗಳು ಸರಿಯಾಗಿದ್ದರೆ ಜೀವನವು ಅದಕ್ಕೆ ಅಡ್ಡಿ ಬರದು. If we are determined to achieve our dreams, life will not stand in our way. ನೀವು ನಿಂತಾಗ ಮಾತ್ರ ಸೋಲು ನಿಮ್ಮನ್ನು ಆವರಿಸುತ್ತದೆ, ಅಲ್ಲದಿದ್ದರೆ ಅದು ಹಾದಿಯ ಒಂದು ಭಾಗ ಮಾತ್ರ. Defeat is only yours when you stop, otherwise it's just a part of the journey. ಒಮ್ಮೆ ಪ್ರಯತ್ನಿಸಿ ಸೋತರೆ ಮತ್ತೊಮ್ಮೆ ಪ್ರಯತ್ನಿಸಿ ಗೆಲ್ಲಿರಿ. If you fail once, try again and win. ನಿನ್ನ ಕನಸುಗಳಿಗೆ ನೀನೇ ನಾವಿಕನಾಗು, ಅದು ನಿನ್ನ ಗುರಿಯನ್ನು ತಲುಪಿಸುತ್ತದೆ. Be the captain of your dreams, they will lead you to your goal. ನಾವು ಹೇಗೆ ಯೋಚಿಸುತ್ತೇವೆಯೋ ಹಾಗೆಯೇ ನಮ್ಮ ಜೀವನ ರೂಪುಗೊಳ್ಳುತ್ತದೆ. Your life shapes itself the way you think. ಕೊನೆಯ ಬಾರಿಗೆ ಬಿದ್ದೆ ಎಂದುಕೊಂಡು ನಿರಾಶನಾಗಬೇಡ, ಮತ್ತೊಮ್ಮೆ ಎದ್ದು ನಿಲ್ಲು. Never think of your last fall, always stand up one more time. ಯಶಸ್ಸನ್ನು ತಲುಪಲು ಶೀಘ್ರ ಪಥವಿಲ್ಲ, ಅದನ್ನು ಸಮಯ ಮತ್ತು ಶ್ರಮದಿಂದ ಮಾತ್ರ ಪಡೆಯಬೇಕು. There is no shortcut to success, it requires time and effort. ಬೆಳಕನ್ನು ಹುಡುಕಬಾರದು, ನಮ್ಮೊಳಗೆ ಬೆಳಕನ್ನು ಬೆಳೆಸಬೇಕು. Don't search for light, create the light within yourself. ಜೀವನದಲ್ಲಿ ಎಲ್ಲವೂ ಸುಲಭವಿಲ್ಲ, ಆದರೆ ಶ್ರಮಿಸುವವರಿಗೆ ಎಲ್ಲವೂ ಸಾಧ್ಯ. Nothing in life is easy, but everything is possible for those who work hard. ನಾವು ಮಾಡುವ ಪ್ರಯತ್ನಗಳು ಬಿತ್ತಿದ ಬೀಜಗಳಂತೆ, ಸಮಯ ಬಂದಾಗ ಫಲವನ್ನು ತರುತ್ತವೆ. Your efforts are like planted seeds, they bear fruit when the time is right.
ಜೀವನ ಕಠಿಣವಾಗಬಹುದು, ಆದರೆ ದೃಢ ಸಂಕಲ್ಪದಿಂದ ವಿಚಲಿತರಾಗಬಾರದು. Life may be tough, but your determination should never break. ಮನಸ್ಸಿಗೆ ಶಕ್ತಿ ಇದ್ದರೆ ಯಾವುದೇ ಗುರಿಯೂ ಅಸಾಧ್ಯವಲ್ಲ. If your mind is strong, no goal is impossible. ಪ್ರತಿದಿನ ಹೊಸ ಅವಕಾಶಗಳ ದ್ವಾರ ತೆರೆದಿರುತ್ತದೆ. ಕಣ್ಣುಗಳನ್ನು ತೆರೆದು ಅದನ್ನು ಗುರುತಿಸಬೇಕು. Every day opens new doors of opportunity. Open your eyes to see them. ಸಾಧನೆಯ ಹಾದಿ ಸುಗಮವಲ್ಲ, ಆದರೆ ಅದರಿಂದ ಸಿಗುವ ಸಂತೋಷವೂ ಕಡಿಮೆಯಲ್ಲ. The path to achievement is not easy, but reaching it brings priceless joy. ಪ್ರಯತ್ನವೆಂದಿಗೂ ವ್ಯರ್ಥವಾಗುವುದಿಲ್ಲ, ಅದು ನಿನ್ನನ್ನು ಇನ್ನಷ್ಟು ಬಲಿಷ್ಠಗೊಳಿಸುತ್ತದೆ. Your efforts are never wasted, they only make you stronger.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.